ಹಾಯ್ ಎಲ್ಲರೂ ಹೇಗಿದ್ರೆ? ಚೆನ್ನಾಗಿದ್ರ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿರಿ. ಇವತ್ತು ಏನಪ್ಪ ಅಂದರೆ, ಹೊಸ ಚಾನಲ್ ಕ್ರಿಯೇಟ್ ಮಾಡ್ತೀವಿ, ಯೂಟ್ಯೂಬಲ್ಲಿ ಕ್ರಿಯೇಟ್ ಮಾಡ್ತೀವಿ, ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಂಬರ್ತೀವಿ. ಒಂದು ಎರಡು ಹತ್ತು ಹತ್ತು ವೀಡಿಯೋನ ಅಪ್ಲೋಡ್ ಮಾಡ್ಕೊಂಬರ್ತೀವಿ. ಯಾವುದಕ್ಕೂ ವ್ಯೂಸ್ ಬರ್ತಾರಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ನಮ್ಮ ಚಾನಲ್ ಯಾವ ಕಾರಣಕ್ಕೂ ಗ್ರೋತ್ ಆಗಲ್ಲ, ಇದಕ್ಕೆ ಇಲ್ಲೇ ನಿಲ್ಲಿಸ್ಬಿಡೋಣ ಅಂತ ಸ್ಟಾಪ್ ಮಾಡ್ತೀವಿ. ಅದೇ ನಾವು ಮಾಡೋದು ತಪ್ಪು. ಯಾರಿಗೂ ಕೂಡ ಸ್ಟಾರ್ಟಿಂಗು ವೀಡಿಯೋಗೆ ವ್ಯೂಸ್ ಬರೋದಿಲ್ಲ. ನಾವು ವೀಡಿಯೋಸ್ ಹಾಕ್ತಾ ಇರಬೇಕು. ನಾವು ಹತ್ತು ವೀಡಿಯೋಸ್ಗೆ ವ್ಯೂಸ್ ಬರಲಿಲ್ಲ ಸ್ಟಾಪ್ ಮಾಡೋದಿಲ್ಲ. ಒಂದು ನೂರು ವೀಡಿಯೋ ಹಾಕೋಣ, ಒಂದು ನೂರು ವೀಡಿಯೋಗೆ ಒಂದು ವೀಡಿಯೋಗಾದರೂ ವ್ಯೂಸ್ ಬಂದೇ ಬರುತ್ತೆ, ಕ್ಲಿಕ್ ಆಗುತ್ತೆ, ಹೇಳೋಕ್ಕಾಗಲ್ಲ. ಮತ್ತು ಇನ್ನೊಂದು, ನಾವು ಹಾಕೋ ವೀಡಿಯೋ ಯಾವತ್ತು ಕಂಟೆಂಟ್ ಚೆನ್ನಾಗಿರಬೇಕು. ಕಂಟೆಂಟ್ ಚೆನ್ನಾಗಿದ್ದರೆ ನಾವು ನಮ್ಮ ವೀಡಿಯೋನ ಬೇರೆಯವ್ರಿಗೆ ಶೇರ್ ಮಾಡೋದಲ್ಲ, ವೀಡಿಯೋಸ್ನ ಯೂಟ್ಯೂಬರೇ ನಮ್ಮ ವೀಡಿಯೋನ ಪುಷ್ ಮಾಡ್ತಾರೆ. ನಾವು ಕಾಯಬೇಕು ಅಲ್ಲಿವರೆಗೂ. ಬಟ್ ನಾವು ಯಾವುದಕ್ಕೂ ವ್ಯೂಸ್ ಬರ್ತಿಲ್ಲ ಅಂತ ನಾವು ಸ್ಟಾಪ್ ಮಾಡೋಕ್ಕೆ ಹೋಗಲೇಬಾರ್ದು. ಈ ಯೂಟ್ಯೂಬಲ್ಲಿ ಒಂದು ಲಕ್ಷ ಎರಡು ಲಕ್ಷ ಸಬ್ಸ್ಕ್ರೈಬರ್ಸ್ ತೊಗೊಂಡಿರೋರು ಸ್ಟಾರ್ಟಿಂಗು ನಮ್ಮಂಗೆ ಕಷ್ಟಪಟ್ಟು ಬಂದಿರ್ತಾರೆ. ಅವ್ರಿಗೂ ಯಾವುದೂ ವ್ಯೂಸ್ ಬರಲ್ಲ, ಯಾವುದಕ್ಕೂ ಲೈಕ್ಸ್ ಬಂದಿರಲ್ಲ. ಅವರೇನಾದರೂ ನಮ್ಮ ಥರ ಏನಾದ್ರು ಸ್ಟಾಪ್ ಮಾಡಿದರೆ ಅವರು ತಿಂಗಳಿಗೆ ಇಷ್ಟು ಅಂತ ಅರ್ನಿಂಗ್ಸ್ ಇರುತ್ತೆ, ಅವ್ರು ಮಾಡೋಕ್ಕಾಗ್ತಿರ್ಲಿಲ್ಲ. ತಾಳ್ಮೆಯಿಂದ ಇರಬೇಕು. ಈ ಈ ಯೂಟ್ಯೂಬ್ ಒಂಥರ ಸಮುದ್ರ ಇದ್ದಂಗೆ, ಕಾಯಬೇಕು. ನಾವು ಈ ಸಮುದ್ರದಲ್ಲಿ ಈಜು ಹೊಡೆದ್ರೇ ಆಗೋದು, ಇಲ್ಲಾಂದರೆ ಯಾವ ಕಾರಣಕ್ಕೂ ನಮ್ಮ ವೀಡಿಯೋಸ್ಗಳು ಯಾವ ಕಾರಣಕ್ಕೂ ಗ್ರೋತು ಆಗಲ್ಲ, ನಾವು ಅರ್ನಿಂಗ್ಸು ಮಾಡೋಕ್ಕಾಗಲ್ಲ, ಸಬ್ಸ್ಕ್ರೈಬು ತೊಗೊಳಕ್ಕಾಗಲ್ಲ. ಸ್ವಲ್ಪ ತಾಳೆ ಸ್ವಲ್ಪ ತಾಳ್ಮೆಯಿಂದ ಇರಿ, ಎಲ್ಲ ಆಗತ್ತೆ. ನಾನು ಹೇಳೋದಿಷ್ಟೇ, ನಾನು ಹೇಳಬೇಕು, ನಾನು ಹೇಳಿದ್ದೀನಿ. ಯಾರ್ಯಾರು ಹೊಸ ಚಾನಲ್ ಕ್ರಿಯೇಟ್ ಮಾಡಿದ್ರೋ ಅರ್ನಿಂಗ್ಸ್ ಮಾಡಬೇಕು ಅಂದ್ಕೊಂಡು ತಾಳ್ಮೆಯಿಂದ ಇರಿ, ಎಲ್ಲ ಆಗತ್ತೆ, ಹಾಗೇ ಆಗತ್ತೆ.